ಎನ್.ಡಿ.ಆರ್.ಎಫ್.ತಂಡದಿಂದ ವಿಪತ್ತು ನಿರ್ವಹಣೆ ಬಗ್ಗೆ ವಿದ್ಯಾನಂದ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕುಕನೂರ ಪಟ್ಟಣದ ವಿದ್ಯಾನಂದ ಗುರುಕುಲ ಶಾಲೆಯಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣೆ ತಂಡದಿಂದ ಸಾಂದರ್ಭಿಕವಾಗಿ ಒದಗುವ ವಿವಿಧ ವಿಪತ್ತುಗಳನ್ನು ನಿವಾರಿಸುವಲ್ಲಿ ತೆಗೆದುಕೊಳ್ಳಬಹುದಾದ ವಿಷಯಗಳ ಬಗ್ಗೆ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆಯನ್ನು ಶಾಲಾ ವಿದ್ಯಾರ್ಥಿಗಳಿಗೆ ಕೈಗೊಳ್ಳಲಾಯಿತು. ತಂಡದ ಸದಸ್ಯರು ಒಬ್ಬರಾಗಿ ಅಗ್ನಿ ದುರಂತ, ಹೃದಯಾಘಾತ, ಭೂಕಂಪ, ಹಾವು ಕಚ್ಚಿದಾಗ ತೆಗೆದುಕೊಳ್ಳಬಹುದಾದ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ನೀಡಿದರು. ಮುಖ್ಯಸ್ಥರು ಹಾಗೂ ಟೀಮ್ ಕಮಾಂಡರ್ ಇನ್ಸ್ಪೆಕ್ಟರ್ 10 ಎನ್.ಡಿ.ಆರ್.ಎಫ್ ಅಜಯಕುಮಾರ ಹಾಗೂ ಎನ್.ಡಿ.ಆರ್.ಎಫ್ ತಂಡದ ಸದಸ್ಯರು ವಜ್ರಚೇತನ್ ಜಿ.ಆರ್., ವಿದ್ಯಾನಂದ ಗುರುಕುಲ ಶಾಲೆಯ ಕಾರ್ಯದರ್ಶಿಗಳಾದ ಜಿವಿ ಜಾಗೀರದಾರ, ತಹಶೀಲ್ದಾರರಾದ ಪ್ರಾಣೇಶ್ ಕುಲಕರ್ಣಿ, ತಾಲೂಕ ಪಂಚಾಯತ ಯೋಜನಾ ನಿರ್ದೇಶಕರಾದ ಆನಂದ ಗರೂರ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ವಿವಿಧ ಇಲಾಖೆ ಅಧಿಕಾರಿಗಳು, ಅಗ್ನಿಶಾಮಕ ದಳ, ಕುಕನೂರ ಪೊಲೀಸ್ ಇಲಾಖೆ, ಶಾಲಾ ಶಿಕ್ಷಕರು, ಶಾಲೆಯ ಮಕ್ಕಳು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಬೇಕು ಮಗು ಸಿಗಾಕೊಂಡಿರೋದೇ ಹೊರಗಡೆ ಬಂದಿದೆಯಾ ಇಲ್ವಾ ಅಂತ. ಈಗ ನೋಡಿ, ನಾಲ್ಕು ಸರಿ ನೀವು ಪುಷ್ ಮಾಡ್ಬಿಡ್ತೀರಾ, ಏ ಹೊರಗಡೆ ಬಂದಿರ್ಬೋದು ಅಂತಲ್ಲ. ಮಗು ವಾಮಿಟ್ ಮಾಡುತ್ತೆ, ಅವಾಗ ನಾವು ಏನು ಮಾಡಬೇಕು? ಅಬ್ಸರ್ವ್ ಮಾಡಬೇಕು. ಒಳಗಡೆ ಇರೋದು ಮಗು ಏನಾದ್ರು ನುಂಗಿತ್ತಲ್ಲ, ಅದು ಹೊರಗಡೆ ಬಂದಿದೆ ಅಂತ ಹೇಳಿ ಅಬ್ಸರ್ವ್ ಮಾಡಬೇಕು. ಅರ್ಥ ಆಯ್ತಾ? ಸರಿ ಮೇಡಮ್, ಪ್ರಾಕ್ಟೀಸ್ ಮಾಡಿ. ಜೋರಾಗಿ ಜೋರಾಗಿ ಹೊಡೀರಿ. ಹಾಂ, ಕರೆಕ್ಟ್. ಅಲೆಕ್ಸ್ ಏನು ಮಾಡಬೇಕು? ಪುಷ್ ಮಾಡಬೇಕು. ಎಷ್ಟು ಸರಿ ಪುಷ್ ಮಾಡಬೇಕು? ನಾಲ್ಕು ಸರಿ ಪುಷ್ ಮಾಡಬೇಕು. ಹಾಂ, ಕರೆಕ್ಟ್.
ಇದೇ ಶಾಲೆಗೆ ಬಂದ. ಹಿಂಗೆ ಸರ್, ನನಗೆ ಇಂಥ ಶಾಲೆ ಒಳಗೆ ನನಗೆ ಅಡ್ಮಿಷನ್ ಕೊಡಲಿಲ್ಲ ಅಂದ. ಬೇರೆ ಕಡೆ ಅಡ್ಮಿಷನ್ ಸಿಗಲಿಲ್ಲ. ಹೋಗಲಿ, ಏಜ್ ಆಗಿಬಿಟ್ಟದಲ್ಲ, ನೀನು ಬಾಹ್ಯ ಅಭ್ಯರ್ಥಿಯಾಗಿ ತುಂಬು ಅಂದಾಗ ಅದನ್ನು ನಾವು ಇದು ಮಾಡಿದ್ವಿ. ಅವನೇ ಎಕ್ಸ್ಪ್ರೆಸ್ ಮಾಡ್ತಾನೆ. ಇವತ್ತಿನ ದಿನ ನಮ್ಮ ಸಂಸ್ಥೆಗೆ ಅವರೇ ಬಂದಾರಂದಮೇಲೆ ಅವ್ರನ್ನ ಗೌರವಿಸೋದು, ಆಶೀರ್ವಾದ ಮಾಡೋದು ನಮ್ಮೆಲ್ಲ ಹಿರಿಯರ ಕರ್ತವ್ಯ. ಹಾಗಾಗಿ ಆ ಗಂಗಾಧರ್ ಚಕ್ಡಿ ಅಂತಹ ವಿದ್ಯಾರ್ಥಿ, ಅವ ಏನು ಹೇಗೆ ಮುಂದೆ ಬೆಳೆದ ಅನ್ನೋದನ್ನು ಅವ್ರ ಬಾಯಲ್ಲಿ ಹೇಳ್ತಾರೆ. ಅವರಿಬ್ಬರಿಗೂ ನಾವು ಸಾಹೇಬ್ ಕಮಾಂಡರ್ ಸರ್ ಅಜಯ್ ಕುಮಾರ್ ಸರ್ और मेरे शिष्य जो है गंगाधर चकड़ी, ये दोनों बुजुर्गों हमारे देश के दो ये जो भी सेना है, फौजी है, हमारे देश की शान है। इसीलिए माखनलाल चतुर्वेदी कवि उनके बारे में लिखा है, पुष्प की अभिलाषा चाह नहीं मैं सुरबाला के गहनों में गूंथा जाऊं, चाह नहीं सुरबाला मैं देवों के सिर पर चढ़ू इटलाऊं, मुझे तोड़ लेना बनमाली उस पथ पर फेंक जिस पथ जाए वीर अनेक ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದರ ಅರ್ಥ ಕನ್ನಡದಾಗ ಇಷ್ಟೇ, ಪುಷ್ಪಕ್ಕೆ ಅಭಿಲಾಷ ಅಂದರೆ ಹೂವಿನ ಅಭಿಲಾಷೆ, ಪುಷ್ಪ ಅಂದ್ರೆ ಹೂವು. ಏನನ್ನತ್ತದಂದ್ರೆ, ಏ ಮಾಲೀಕ, ನನ್ನನ್ನು ಯಾವುದೇ ದೇವಕನ್ಯೆಗೆ ಮುಡಿಗೆ ನನ್ನನ್ನು ಕೊಡಬೇಡ, ಅಲ್ಲಿ ನನಗೆ ಶೋಭಿಸಕ್ಕೆ ಸೌಂದರ್ಯ ಹೆಚ್ಚು ಮಾಡಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಯಾವ್ದಾರ ದೇವರ ಕೊರಳಿಗೆ ಹಾಕಿ ಅದನ್ನು ಅಲಂಕಾರ ಮಾಡಕ್ಕೆ ನನಗೆ ಕೊಡಬೇಡ, ನನಗೆ ಅಲ್ಲಿ ಕೂಡ್ಲಿಕ್ಕೆ ಇಷ್ಟ ಇಲ್ಲ, ನನ್ನನ್ನು ಕಿತ್ಕೊಂಡು ಇಂಥ ರಸ್ತೆ ಮೇಲೆ ಹೋಗಿ, ಆ ರಸ್ತೆ ಮೇಲೆ ಹೋಗ್ತಕ್ಕಂಥ ವೀರ ಅನೇಕರು ಹೋಗ್ತಾರಲ್ಲ, ಅವ್ರು ತುಳಿದ್ರೆ ನಾ ಪಾವನ ಅಂತ. अर्थात हमारा देश भी सुरक्षित नहीं है, हम कैसे सुरक्षित रह सकते हैं। इसलिए आज एक मौका मिला है साहब अजय कुमार साहब को और मेरे शिष्य को इस वक्त उनको आधार करने का, इसीलिए मैं बुला रहा हूँ हमारे ट्रस्ट के कार्यदर्शी जी पूजनीय श्री जीवी जागीरदार सर, पंचायत के ओर से आए हुए तो वो भी आई।